ಇನ್ನು ಬಿಗ್ ಬಾಸ್ ಒಳಗಡೆ ಈಗ ಬಂದಿದ್ದಾರೆ ಡ್ರೋನ್ ಪ್ರಾಥಪ್ ಅವರು ಅಂತ ಹೇಳ್ಬೋದು. ಹೌದು, ಇನ್ನು ಡ್ರೋನ್ ಪ್ರಾಥಪ್ ಅವರ ಎಂಟ್ರಿಗೆ ಶಾಕ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಇಡೀ ಮನೆ ಮಂದಿ ಎಲ್ಲರೂ ಒಂದು ಕ್ಷಣ ಇವತ್ತು ಶಾಕ್ ಆಗಿದ್ದಾರೆ. ಬಿಗ್ ಬಾಸಲ್ಲಿ ಸೀಸನ್ ಹತ್ತರಲ್ಲಿ ಬಂದಿದ್ದಂಥ ಡ್ರೋನ್ ಪ್ರಾಥಪ್ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಕೂಡ ಮೂಡಿಸಿದ್ರು ಅಂತ ನಾವು ಹೇಳ್ಬೋದು. ಇನ್ನು ಈಗ ಬಿಗ್ ಬಾಸ್ ಒಳಗಡೆ ಈಗ ಡ್ರೋನ್ ಪ್ರಾಥಪ್ ಅವರು ಒಳಗಡೆ ಬರ್ತಿದ್ದಂಗೆ ತುಂಬಾ ಸಂತೋಷ ಪಟ್ಟಿದ್ದಾರೆ. ರಜತ್ ಮತ್ತು ಚೈತ್ರಕ್ಕಂತೂ ಏನೋ ದೊಡ್ಡ ಮಟ್ಟಿಗೆ ಶಾಕ್ ಆಗಿದೆ ಅಂತ ಕೂಡ ಹೇಳ್ಬೋದು. ಈಗ ಸೀಸನ್ ಹತ್ತರಲ್ಲಿ ಅವ್ರು ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ನಡೆದಿತ್ತು ಎಂಬುದು ಒಂದು ಕ್ಷಣ ಈಗ ಮರ ನೆನಪಿಸ್ಕೊಂಡ್ರು ಅಂತ ಕೂಡ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಒಂದು ಕ್ಷಣ ಈಗ ಶಾಕ್ನಲ್ಲಿದ್ದಾರೆ ಅಂತ ಹೇಳ್ಬೋದು. ಅಲ್ಲ, ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಭಾಗವಹಿಸಿದ ಡ್ರೋನ್ ಪ್ರಾಥಪ್ ಇವತ್ತು ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಏನೋ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರೋಂಥ ಇವ್ರನ್ನ ಗೆಸ್ಟ್ ಅಂತ ಏನೂ ತೋರಿಸಿಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ. ಸುದೀಪ್ ಅವರು ಕೂಡ ಸ್ಟೇಜ್ಗಳಲ್ಲಿ ಕರೆಸಿ ಮಾತನಾಡಿ ಒಳಗಡೆ ಬಿಟ್ಟಿರುವಂಥದ್ದು ಈಗ ಲೈವ್ ಓ ಟಿ ಟಿಲಿ ಕಂಡು ಬರ್ತದೆ. ಏನೋ ಡ್ರೋನ್ ಪ್ರಾಥಪ್ ಅವರು ಬಂದ ಮೇಲೆ ಅಂತೂ ಇನ್ನು Bigg Boss T R P ಬೇರೆ ಒಂದು ಹಂತಕ್ಕೆ ಹೋಗುತ್ತೆ ಅಂತ ಕೂಡ ಎಲ್ಲರೂ ಕೂಡ ಅಂದಾಜಿಸಿದ್ದಾರೆ. ಸರಿ, ಕಾದು ನೋಡಬೇಕಾಗಿದೆ ಡ್ರೋನ್ ಪ್ರಾಥಪ್ ಅವರು ಬಂದಮೇಲೆ ಏನಾದರೂ ಬೇರೆ ಥರ ಆಟಗಳ ತಿರುವುಗಳನ್ನು ಪಡೆದುಕೊಳ್ಳುತ್ತಾ ಅಂತ ನೋಡಬೇಕಾಗುತ್ತೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.